ನೋಡಿ ಇವತ್ತು ಕುರಾಡಿಯಲ್ಲಿ ಜಲಪ್ರಳಯ ಆಗಿದೆ ಇವತ್ತು ಎಲ್ಲಾ ಕಡೆ ಜಲಾವೃತವಾಗಿದೆ ಇವತ್ತು ನಮ್ಮೊಂದಿಗಿದ್ದಾರೆ ಖ್ಯಾತ ಸಾಮಾಜಿಕ ಕಾರ್ಯಕರ್ತ ನಾಗರಾಜ ಶೆಟ್ಟಿ ಅವರು ನಾಗರಾಜ್ ಶೆಟ್ಟಿ ಅವರೇ ಈ ನೆರೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಇಂಥ ಒಂದು ನೆರೆ ಎಷ್ಟು ವರ್ಷಗಳ ಹಿಂದೆ ಬಂದಿತ್ತು ಕುರಾಡಿಗೆ ಏನು ಜನಜೀವನ ಅಸ್ತವ್ಯಸ್ತ ಆಗಿದೆ ಯಾವ ರೀತಿ ಇಲ್ಲಿ ಯಾರು ಇದನ್ನು ಉಸ್ತುವಾರಿ ಮಾಡ್ತಾ ಇದ್ದಾರೆ ಏನು ಕತೆ ನೋಡಿ ಈ ಜಲಪ್ರಳಯನ್ನು ಸಾಧಾರಣ ಹನ್ನೆರಡು ವರ್ಷದಿಂದ ಮೊದಲ ಬಾರಿಗೆ ಬರ್ತಾ ಇದೆ ಹನ್ನೆರಡು ವರ್ಷ ಹಿಂದೆ ಇದೇ ರೀತಿ ಜಲಪ್ರಳಯ ಆಗಿದೆ ಆದರೆ ಇಂದು ತೊಂದರೆ ಆಯ್ಕೆ ಅಂತ ನೋಡಿ ಅಲ್ಲಿ ಎಷ್ಟು ಜನ ನಿಂತಿದ್ದಾರೆ ಅವರೆಲ್ಲ ಬೆಳಿಗ್ಗೆ ಆಚೆ ಹೋಗಿ ಒಂದು ವೈನ್ ಶಾಪಿಗೆ ಹೋಗಿ ಬರುವವರು ಅವರಿಗೆ ಭಾಳ ತೊಂದರೆಯಾಗಿದೆ ಹಾಗೆ ಅವರು ಈ ಜಲ ಪ್ರಣಯನ ಯಾವತ್ತು ತಡೆಗಟ್ಟಬೇಕಂತ ಜನಪ್ರತಿನಿಧಿಗಳಿಗೆ ಮನವಿ ಸಹ ಕೊಟ್ಟಿದ್ದಾರೆ ಆದರೆ ಯಾವುದೇ ಅವರು ಕ್ರಮ ಕೈಗೊಳ್ಳಲಿಲ್ಲ ಹಾಗಾಗಿ ಇಲ್ಲಿ ಗ್ರಾಮಸ್ಥರಿಗೆ ಭಾಳ ಬೇಸರ ಉಂಟು ಒಂದೇ ನೀವು ಕೂರಾಡಿಯಲ್ಲಿ ಒಂದು ವೈನ್ಶಾಪ್ ಮಾಡಿ ಇಲ್ಲಾಂದ್ರೆ ಆ ವೈನ್ಶಾಪ್ ಹೋಗಲಿಕ್ಕೆ ಒಂದು ದಾರಿಯನ್ನು ಕಲ್ಪಿಸಬೇಕು ಇದು ನಮ್ಮ ಕೂರಾಡಿ ಜನತೆ ಆಗ್ರಹ ಅದು ಸುರೇಶ್ ಕೂರಾಡಿ ಅವರ ಆಗ್ರಹ ನೋಡಿ ಇವತ್ತು ಕೂರಾಡಿಯಲ್ಲಿ ಜಲ ಪ್ರಳಯ ಆಗಿದೆ ಇವತ್ತು ಎಲ್ಲಾ ಕಡೆ ಜಲಾವೃತವಾಗಿದೆ ಇವತ್ತು ನಮ್ಮೊಂದಿಗಿದ್ದಾರೆ ಖ್ಯಾತ ಸಾಮಾಜಿಕ ಕಾರ್ಯಕರ್ತ ನಾಗರಾಜ್ ಶೆಟ್ಟಿ ಅವರು ನಾಗರಾಜ್ ಅವರೇ ಈ ನೆರೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಇಂಥ ಒಂದು ನೆರೆ ಎಷ್ಟು ವರ್ಷಗಳ ಹಿಂದೆ ಬಂದಿತ್ತು ಕುರಾಡಿಗೆ ಏನು ಜನಜೀವನ ಅಸ್ತವ್ಯಸ್ತ ಆಗಿದೆಯಾ ಯಾವ ರೀತಿ ಇಲ್ಲೂ ಯಾರು ಇದನ್ನು ಉಸ್ತುವಾರಿ ಮಾಡ್ತಾ ಇದ್ದಾರೆ ಏನು ಕತೆ ನೋಡಿ ಈ ಜಲಪ್ರಳಯನ್ನು ಸಾಧಾರಣ ಹನ್ನೆರಡು ವರ್ಷದಿಂದ ಮೊದಲ ಬಾರಿಗೆ ಬರ್ತಾ ಇದೆ ಹನ್ನೆರಡು ವರ್ಷ ಹಿಂದೆ ಇದೇ ರೀತಿ ಜಲಪ್ರಳಯ ಆಗಿದೆ ಆದರೆ ಇಂದು ತೊಂದರೆ ಯಾಕಂತ ಹೇಳಿದ್ರೆ ನೋಡಿ ಅಲ್ಲಿ ಇಷ್ಟು ಜನ ನಿಂತಿದ್ದಾರೆ ಅವರೆಲ್ಲ ಬೆಳಿಗ್ಗೆ ಆಚೆ ಹೋಗಿ ಒಂದು ವೈನ್ ಶಾಪಿಗೆ ಹೋಗಿ ಬರುವವರು ಅವರಿಗೆ ಬಹಳ ತೊಂದರೆ ಆಗಿದೆ ಹಾಗೆ ಅವರು ಈ ಜಲಪ್ರಳಯನ್ನು ಯಾವತ್ತು ತಡೆಗಟ್ಟಬೇಕಂತ ಜನಪ್ರತಿನಿಧಿಗಳಿಗೆ ಮನವಿ ಸಹ ಕೊಟ್ಟಿದ್ದಾರೆ ಆದರೆ ಯಾವುದೇ ಅವರು ಕ್ರಮ ಕೈಗೊಳ್ಳಲಿಲ್ಲ ಹಾಗಾಗಿ ಇಲ್ಲಿ ಗ್ರಾಮಸ್ಥರಿಗೆ ಬಹಳ ಬೇಸರ ಉಂಟು ಒಂದೇ ನೀವು ಕೂರಾಡಿಯಲ್ಲಿ ಒಂದು ಶಾಪ್ ಮಾಡಿ ಇಲ್ಲಾಂದ್ರೆ ಆ ವೈನ್ಶಾಪ್ ಹೋಗಲಿಕ್ಕೆ ಒಂದು ದಾರಿಯನ್ನು ಕಲ್ಪಿಸಬೇಕು ಇದು ನಮ್ಮ ಕೂರಾಡಿ ಜನತೆ ಆಗ್ರಹ ಅದು ಸುರೇಶ್ ಕೂರಾಡಿಯವರ ಆಗ್ರಹ